ಆಯಿತು. ಚಿಂಚೋಳಿಯಲ್ಲಿ ಬಸವ ಜಯಂತಿ ಕಾರ್ಯಕ್ರಮದಲ್ಲಿ ಪರ ವಿರೋಧ ಆಗಿದೆ. ಸದ್ಯ ಕೇಂದ್ರ ಸರ್ಕಾರದಿಂದ ಜಾತಿ ಗಣತಿ ನಡೀತಾ ಇದೆ. ಒಳ ಪಂಗಡಗಳು ವೀರಶೈವ ಲಿಂಗಾಯತ ಸಮಾಜ ಅಂತ ಬರೆಸಬೇಕು. ವೇದಿಕೆಯಲ್ಲೇನೆ ಮಾಜಿ ಶಾಸಕ ರಾಜ್ಕುಮಾರ್ ಪಾಟೀಲ್ ಹೇಳಿಕೆಯನ್ನ ಕೊಟ್ಟಿದ್ದಾರೆ. ವೀರಶೈವ ಲಿಂಗಾಯತ ಧರ್ಮ ಎಲ್ಲವೂ ಕೂಡ ಒಂದೇ. ಕೆಲವರು ನಮ್ಮನ್ನ ಒಡೆಯುವಂತ ಪ್ರಯತ್ನ ಮಾಡ್ತಿದ್ದಾರೆ. 2A 3A ಅಂತ ವಿಂಗಡಿಸಿ ಅಲ್ಪಸಂಖ್ಯಾತರನ್ನಾಗಿ ಮಾಡ್ತಿದ್ದಾರೆ. ನಿರಂತರವಾಗಿ ಆಳುವಂತ ತಾಕತ್ತಿರೋದು ವೀರಶೈವ ಲಿಂಗಾಯತರಿಗೆ. ಈ ರಾಜ್ಯದಲ್ಲಿ ಮುಸ್ಲಿಮರು ಬಹುಸಂಖ್ಯಾತರಂತ ಹೇಳ್ತಾರೆ.
ಮುಖಾಂತರ ಹಲವಾರು ಬದಲಾವಣೆಗಳನ್ನು ತಂದರು. ಅದಕ್ಕೆ ನಾವು ಕ್ರಾಂತಿ ಪುರುಷ ಬಸವಣ್ಣ ಅಂತ ಕರಿತೀವಿ. ಆದ್ರೆ ನಾವು ಇವತ್ತೇನ್ ಮಾಡಕ್ ಹೊರಟಿದ್ದೇವೆ? ವೀರಶೈವ ಮಹಾಸಭಾದ ಅಧ್ಯಕ್ಷರಿಗೆ ನಾನು ಪ್ರಶ್ನೆ ಮಾಡ್ತೇನೆ, ಶಾಮನೂರ್ ಶಿವಶಂಕರಪ್ಪನವರು ಚರ್ಚೆ ಮಾಡಬೇಕಲ್ಲ, ನೀವು ಕೂಡ್ರಿ, ಇಲ್ಲಾಂದ್ರೆ ನಮ್ಮನ್ನ ನೀವು ಕೂಡ್ರಿ, ನಾನು ಹೇಳ್ತೀನಿ. ನಮ್ಮನ್ನು ಕರೆದಿದ್ರೆ ನಾ ಮಾತಾಡ್ತಾ ಇದ್ದೀನಿ, ಬಸವಣ್ಣನ ಬಗ್ಗೆ ಮಾತಾಡೋದು ನಿಮ್ಕಿನ ಹೆಚ್ಚಿಂದ ನನಗೆ ಅಧಿಕಾರ ಇದೆ, ನೀವು ಕೂತ್ಕೊಳ್ರಿ, ನೀವು ಕೂತ್ಕೊಳ್ರಿ, ಇಲ್ಲ ಅಂದ್ರೆ ನಮ್ಮನ್ನು ಕರಿಬಾರ್ದಿತ್ತು. ನಾವು ನೀವು ನಮ್ದಾದ್ಮೇಲೆ ನೀವು ಮಾತಾಡ್ರಿ, ಏನ್ ಹೇಳ್ಬೇಕಾಗಿದೆ ನಮ್ದಾದ್ಮೇಲೆ ನೀವು ಮಾತಾಡ್ರಿ, ನೀವು ನಮ್ದಾದ್ಮೇಲೆ ಮಾತಾಡ್ರಿ.
ನೀವು ಒಳಗಡೆ ಚರ್ಚೆ ಮಾಡ್ಕೊಂಡು ನಿರ್ಧಾರ ಮಾಡಿ,
ನೀವು ಯಾರಿಗೂ ಹಾದಿ ತಪ್ಪಿಸ್ಲತ್ತಿಲ್ಲ, ನೀವು ಕೂತ್ಕೊಳ್ರಿ.
ಚರ್ಚೆ ಮಾಡಿ ಫಸ್ಟ್. ನೀವು
ಚರ್ಚೆ ಮಾಡಕ್ಕೆ ಕೂತಿದೀವಿ ನಾವು, ಚರ್ಚೆ ಮಾಡಕ್ಕೇನೆ ಬಂದದಿಲ್ಲಿ.
ಒಳಗಡೆ ಚರ್ಚೆ ಮಾಡಿ,
ಸಮಾಜ ಒಡೆಯೋದಕ್ಕೆ ಯಾರ್ದು ಅವಕಾಶ ಇಲ್ಲ. ನಾವು ಅಣ್ಣ ಬಸವಣ್ಣನವರ ವಿರೋಧಿಗಳಲ್ಲ. ನೀವೆಲ್ಲ ಏನ್ ಮಾಡಿದ್ರಿ ನಮ್ಗೆ ಗೊತ್ತಿದೆ. ನನ್ನ ಮದುವೆ ಯಾವತ್ತಾಗಿದೆ ಹುಲಸೂರಪ್ಪರಿಗೆ ಗೊತ್ತಿದೆ. ನಾವು ಕೇಳಿದ್ವಿ, ನಮ್ಮ ಮದುವೆ ಪಂಚಾಂಗ ನೋಡಿ ಆಗಿಲ್ಲ, ನಮ್ಮ ಮದುವೆ ತಿಥಿ ನೋಡಿ ಆಗಿಲ್ಲ, ನಿಮಗಿಂತ ಹೆಚ್ಚು ಬಸವ ತತ್ವವನ್ನ ಮೈಗೂಡಿಸ್ಕೊಂಡವ್ರು ನಾವು. ಅಣ್ಣ
ವೇದಿಕೆಯಲ್ಲೇ ಮಾಜಿ ಶಾಸಕ ರಾಜ್ಕುಮಾರ್ ಪಾಟೀಲ್ ಹೇಳಿಕೆಗೆ ದೊಡ್ಡ ಮಟ್ಟದ ವಿರೋಧ ವ್ಯಕ್ತವಾಗ್ತಿದೆ. ಶಿವಾನಂದ ಸ್ವಾಮೀಜಿ ರಾಜ್ಕುಮಾರ್ ಪಾಟೀಲ್ ಮಾತಿಗೆ ವಿರೋಧವನ್ನ ಹೊರಗಾಕಿದ್ದಾರೆ.
ಹುಲಸೂರು ಬಸವೇಶ್ವರ ಸಂಸ್ಥಾನ ಮಠದ ಶಿವಾನಂದ ಸ್ವಾಮೀಜಿ ಮೊದಲ ಪಾರ್ಲಿಮೆಂಟ್ ಕೊಟ್ಟಿದ್ದು ಬಸವಣ್ಣನವರು. 12ನೇ ಶತಮಾನದಲ್ಲಿ ಬಸವಣ್ಣವರಿಂದನೇ ಸಕಲರಿಗೆ ಲಿಂಗ ದೀಕ್ಷೆಯನ್ನ ನೀಡಲಾಗಿತ್ತು. ನೀವು ರೇಣುಕಾಚಾರ್ಯರ ಜಯಂತಿಯನ್ನ ದೊಡ್ಡ ಪ್ರಮಾಣದಲ್ಲಿ ಮಾಡಿದಿರಿ. ರೇಣುಕಾಚಾರ್ಯರು ಬೇರೆ, ಬಸವಣ್ಣವರು ಬೇರೆ. ಈ ನಿಟ್ಟಿನಲ್ಲಿ ಎರಡು ಜಯಂತಿ ಏಕಕಾಲಕ್ಕೆ ಮಾಡಬೇಡಿ, ಎರಡೂ ಕೂಡಿ ಮಾಡಿದ್ರೆ ಸಮಾಜದಲ್ಲಿ ಗದ್ದಲ ಆಗ್ತದೆ ಅನ್ನುವಂಥ ಮಾತುಗಳು ದೊಡ್ಡ ಮಟ್ಟದ ಪರ ವಿರೋಧ ಚರ್ಚೆ ಕಾರಣ ಆಗಿದೆ. ವೀರಶೈವ ಧರ್ಮದ ಸಂಸ್ಥಾಪಕರು ರೇಣುಕಾಚಾರ್ಯರು ಅಂತಾರೆ. 12ನೇ ಶತಮಾನದಲ್ಲಿ ಬಸವಣ್ಣ ಅವರಿಂದ ಲಿಂಗಾಯತ ಧರ್ಮ ಸ್ಥಾಪನೆ ಆಗಿದೆ. ಇನ್ನು ರಾಜ್ಕುಮಾರ್ ಪಾಟೀಲ್ ಅವರ ಮಾತಿಗೆ ಖಂಡನೆ ವ್ಯಕ್ತವಾಗ್ತಿದೆ. ವೇದಿಕೆಯಲ್ಲೇ ವೈದ್ಯಕೀಯ ಶಿಕ್ಷಣ ಸಚಿವರಾಗಿರುವಂತಹ ಡಾಕ್ಟರ್ ಶರಣ್ ಪ್ರಕಾಶ್ ಪಾಟೀಲ್ ಇದ್ರು. ವೀರಶೈವ ಲಿಂಗಾಯತ ಅಭಿವೃದ್ಧಿ ನಿಗಮದ ಅಧ್ಯಕ್ಷರು ವಿಜಯಾನಂದ ಕಾಶಪ್ಪನವರು ಕೂಡ ಅದೇ ವೇದಿಕೆಯಲ್ಲಿದ್ರು. ಜೊತೆಯಲ್ಲಿ ಬೀದರ್ನ ಸಂಸದ ಸಾಗರ್ ಈಶ್ವರ್ ಖಂಡ್ರೆ ಅವರು ಕೂಡ ಅದೇ ವೇದಿಕೆಯಲ್ಲಿದ್ರು. ಅವರೆಲ್ಲ ಇರುವಂತಹ ಹೊತ್ತಿನಲ್ಲೇ ಇಂಥದ್ದೊಂದು ಕಿತ್ತಾಟ ಆಗಿರೋದು. ವೀರಶೈವ ಲಿಂಗಾಯತ ಸಂಘರ್ಷ ಮತ್ತೆ ಮುನ್ನೆಲೆಗೆ ಬಂದಿದೆ. ಎಸ್ ಬಗ್ಗೆ ಹೆಚ್ಚಿನ ಡೀಟೇಲ್ಸ್ ಪಡ್ಕೊಳ್ಳೋಣ. ನಮ್ಮ ಪ್ರತಿನಿಧಿ ವೆಂಕಟೇಶ್ ಕುಲಕರ್ಣಿ ದೂರವಾಣಿ ಸಂಪರ್ಕದಲ್ಲಿ ನಮ್ಮ ಜೊತೆ ಜಾಯ್ನ್ ಆಗ್ತಿದ್ದಾರೆ. ಎಸ್ ವೆಂಕಟೇಶ್, ರಾಜ್ಯದಲ್ಲಿ ವೀರಶೈವ ಲಿಂಗಾಯತದ ಸಂಘರ್ಷ ಇವತ್ತು ನಿನ್ನೆಯ ಮಾತಲ್ಲ, ಹಿಂದಿನಿಂದಲೂ ಕೂಡ ಅಸಮಾಧಾನ ಇದೆ. ಬಟ್ ಬಹಿರಂಗ ವೇದಿಕೆಯಲ್ಲಿ ಈ ರೀತಿಯಾದಂತಹ ಕಿತ್ತಾಟ ಆಗೋದಕ್ಕೆ ಪ್ರಮುಖ ಕಾರಣ ಏನು? ಏನೆಲ್ಲ ಆಯ್ತು? ಅಪ್ಡೇಟ್ಸ್ ನೀಡ್ತಾ ಹೋಗೋದಾದ್ರೆ.
ಹೌದು ಅಖಿಲೇಶ್, ಏನು ವೇದಿಕೆಯಲ್ಲೇ ವೀರಶೈವ ಲಿಂಗಾಯತ ಧರ್ಮದ ಬಗ್ಗೆ ಕಿತ್ತಾಟ ಆಗಿರ್ತಕ್ಕಂಥದ್ದು. ಕಲಬುರಗಿಯ ಚಿಂಚೋಳಿಯಲ್ಲಿ ನಡೆದಿರ್ತಕ್ಕಂಥ ಬಸವ ಜಯಂತಿ ಕಾರ್ಯಕ್ರಮದಲ್ಲಿ ಈ ಒಂದು ಪರ ವಿರೋಧವಾದಂತಹ ಚರ್ಚೆ ನಡೆದಿದೆ. ಈಗ ಜಾತಿ ಗಣತಿ ನಡೀತಿದೆ. ಒಳ ಪಂಗಡಗಳು ವೀರಶೈವ ಲಿಂಗಾಯತ ಸಮುದಾಯ ಅಂತ ಬರೆಸಬೇಕು ಅನ್ನುವಂತ ಮಾತನ್ನ ಏನು ಮಾಜಿ ಶಾಸಕ, ಸೇಡಂನ ಮಾಜಿ ಶಾಸಕ ರಾಜ್ಕುಮಾರ್ ಪಾಟೀಲ್ ತೆಲ್ಕೂರ್ ಅವರು ಹೇಳಿದ್ರು. 2A ಮತ್ತು 3A ಯನ್ನ ವಿಂಗಡಿಸಿ ಅಲ್ಪಸಂಖ್ಯಾತರನ್ನಾಗಿ ಲಿಂಗಾಯತರನ್ನಾಗಿ ಮಾಡ್ತಾ ಇದೆ ಈ ಸರ್ಕಾರ. ನಿರಂತರವಾಗಿ ಆಳುವ ತಾಕತ್ತು ಇರ್ತಕ್ಕಂಥದ್ದು ವೀರಶೈವ ಲಿಂಗಾಯತರಿಗೆ. ಈ ರಾಜ್ಯದಲ್ಲಿ ಮುಸ್ಲಿಮರು ಬಹುಸಂಖ್ಯಾತರು ಅಂತ ಹೇಳ್ತಾರೆ, ಆದ್ರೆ ಹಿಂದಿನಿಂದಲೂ ಕೂಡ ಲಿಂಗಾಯತ ಸಮುದಾಯ ಬಹುಸಂಖ್ಯಾತರಾಗಿದ್ದೀವಿ. ಅಲ್ಪಸಂಖ್ಯಾತ ಸ್ಟೇಟಸ್ಗೆ ಸರ್ಕಾರ ಕೇಳ್ತೇನೆ, ನಾನು ಪಕ್ಕಾ ಬಸವ ಅಭಿಮಾನಿ, ಬಸವ ತತ್ವದ ಅಡಿಯಲ್ಲೇ ನಾನು ಮದುವೆನಾಗಿದ್ದೀನಿ. ಯಾರೋ ಸ್ವಲ್ಪ ಕಲ್ತು ಬಂದು ಈ ರೀತಿ ಮಾತಾಡಿದ್ರೆ ಬಸವ ಅಭಿಮಾನಿಗಳಾಗಲ್ಲ. ರೇಣುಕಾಚಾರ್ಯ ಜಯಂತಿ ಫೋಟೋನು ಹಾಕ್ಬೇಕು, ಬಸವಣ್ಣನ ಜಯಂತಿಯಲ್ಲಿ ರೇಣುಕಾಚಾರ್ಯರ ಫೋಟೋನು ಹಾಕ್ಬೇಕು ಅನ್ನುವಂತ ಒಂದು ಮಾತನ್ನ ರಾಜ್ಕುಮಾರ್ ಪಾಟೀಲ್ ತೆಲ್ಕೂರ್ ಅವ್ರು ಹೇಳ್ತಾರೆ. ಅದಕ್ಕೆ ಪ್ರತಿರೋಧವಾಗಿ ಏನು ಬಸವಣ್ಣನವರ ಜಯಂತಿಯಲ್ಲಿ ರೇಣುಕಾಚಾರ್ಯರ ಫೋಟೋ ಹಾಕಬಾರ್ದು ಅನ್ನುವಂತಹ ಮಾತನ್ನ ವಿರೋಧವನ್ನು ಕೂಡ ವ್ಯಕ್ತಪಡಿಸ್ತಾರೆ. ಏನೋ ಈ ಒಂದು ವಿಚಾರಕ್ಕೆ ಸಂಬಂಧಪಟ್ಟಂತೆ ಸಾಕಷ್ಟು ಪರ ಮತ್ತು ವಿರೋಧಗಳು ಚರ್ಚೆ ಆಗಿರ್ತಕ್ಕಂಥದ್ದು. ಒಟ್ಟಾರೆಯಾಗಿ ಒಂದು ಸಮುದಾಯದ ಬೃಹತ್ ಕಾರ್ಯಕ್ರಮದಲ್ಲಿ ಈ ರೀತಿ ಏನು ಪರ ಮತ್ತು ವಿರೋಧದ ಚರ್ಚೆ ಸಾಕಷ್ಟು ಚರ್ಚೆಗೆ ಗ್ರಾಸವಾಗಿದೆ ಅಂತಾನೆ ಹೇಳ್ಬೋದು ಅಖಿಲೇಶ್.
ಜೊತೆಯಲ್ಲಿ ಈಗ ಅದಾದ್ಮೇಲೆ ವೇದಿಕೆಯಲ್ಲಿ ಕೂಡ ಶರಣ್ ಪ್ರಕಾಶ್ ಪಾಟೀಲ್ ಇದ್ರು, ಜೊತೆಯಲ್ಲಿ ಸಾಗರ್ ಖಂಡ್ರೆ ಇದ್ರು. ಬೇರೆ ಅವರೇನಾದ್ರೂ ಮಾತಾಡಿದ್ರೆ ಈ ಬಗ್ಗೆ ಪ್ರತಿಕ್ರಿಯೆ ಏನಾದ್ರು ಕೊಟ್ರ ಬಹಿರಂಗ ವೇದಿಕೆಯಲ್ಲೇ?
ಹಾ ಹೌದು ಅಖಿಲೇಶ್, ಏನು ಬಸವಣ್ಣ ಮತ್ತು ರೇಣುಕಾಚಾರ್ಯ ಇಬ್ಬರು ನಮ್ಮ ಸಮುದಾಯದ ಕಣ್ಣು. ಒಂದು ಕಣ್ಣನ್ನ ಎತ್ತಿ ಕಟ್ಟೋದು, ಮತ್ತೊಂದು ಕಣ್ಣನ್ನ ತುಳಿತಕ್ಕಂಥದ್ದು ಬೇಡ. ಆ ಡೋಂಗಿತನ ಮಾಡೋರ್ಗೆ ಇಲ್ಲಿ ಅವಕಾಶ ಇಲ್ಲ. ಸನಾತನ ಧರ್ಮಕ್ಕೆ ಬೈಯುವ ಅಧಿಕಾರ ಯಾರಿಗೂ ಕೊಟ್ಟಿಲ್ಲ ಅನ್ನುವಂತಹ ಮಾತನ್ನ ಆ ಸ್ವಾಮೀಜಿಗಳು ಹೇಳಿರ್ತಕ್ಕಂಥದ್ದು. ಏನು ಇದೇ ಒಂದು ಕಾರ್ಯಕ್ರಮದಲ್ಲಿ ಭಾಗಿಯಾಗಿದ್ದಂತ ಹಲವಾರು ಸ್ವಾಮೀಜಿಗಳು ಕೂಡ ಈ ಒಂದು ವಿಚಾರಕ್ಕೆ ತೆರೆ ಎಳಿತಕ್ಕಂಥ ಒಂದು ಪ್ರಯತ್ನವನ್ನ ಕೂಡ ಮಾಡಿದ್ರು. ಒಟ್ಟಾರೆಯಾಗಿ ಈ ಒಂದು ಪ್ರಕರಣ ಏನಿದೆ ಸಾಕಷ್ಟು ಚರ್ಚೆಗೆ ಗ್ರಾಸವಾಗಿರ್ತಕ್ಕಂಥದ್ದು ಅಖಿಲೇಶ್.
ಎಸ್, ಧನ್ಯವಾದಗಳು ವೆಂಕಟೇಶ್ ಕುಲಕರ್ಣಿ ತಮ್ಮೆಲ್ಲ ಡೀಟೇಲ್ಸ್ಗೆ.
ನಮ್ದಾದ್ಮೇಲೆ ನೀವು ಮಾತಾಡ್ರಿ, ನೀವು ನಮ್ದಾದ್ಮೇಲೆ ಮಾತಾಡ್ರಿ. ನೀವು ಯಾರಿಗೂ ಹಾದಿ ತಪ್ಪಿಸ್ಲತ್ತಿಲ್ಲ, ನೀವು ಕೂತ್ಕೊಳ್ರಿ. ಚರ್ಚೆ ಮಾಡಕ್ಕೆ ಕೂತಿದೀವಿ ನಾವು, ಚರ್ಚೆ ಮಾಡಕ್ಕೇನೆ ಬಂದಿದ್ದೀವಿ. ಸಮಾಜ ಒಡೆಯೋದಕ್ಕೆ ಯಾರ್ದು ಅವಕಾಶ ಇಲ್ಲ. ನಾವು ಅಣ್ಣ ಬಸವಣ್ಣನವರ ವಿರೋಧಿಗಳಲ್ಲ. ನೀವೆಲ್ಲ ಏನ್ ಮಾಡಿದ್ರಿ ನಮ್ಗೆ ಗೊತ್ತಿದೆ. ನನ್ನ ಮದುವೆ ಯಾವತ್ತಾಗಿದೆ ಹುಲಸೂರಪ್ಪರಿಗೆ ಗೊತ್ತಿದೆ. ನಾವು ಕೇಳಿದ್ವಿ, ನಮ್ಮ ಮದುವೆ ಪಂಚಾಂಗ ನೋಡಿ ಆಗಿಲ್ಲ, ನಮ್ಮ ಮದುವೆ ತಿಥಿ ನೋಡಿ ಆಗಿಲ್ಲ. ನಿಮಗಿಂತ ಹೆಚ್ಚು ಬಸವ ತತ್ವವನ್ನ ಮೈಗೂಡಿಸ್ಕೊಂಡವ್ರು ನಾವು. ಅಣ್ಣ ಬಸವಣ್ಣನವರು ಅದನ್ನ ಕ್ರಾಂತಿ ಮಾಡೋ ಮುಖಾಂತರ ಹಲವಾರು ಬದಲಾವಣೆಗಳನ್ನು ತಂದರು. ಅದಕ್ಕೆ ನಾವು ಕ್ರಾಂತಿ ಪುರುಷ ಬಸವಣ್ಣ ಅಂತ ಕರಿತೀವಿ. ಆದ್ರೆ ನಾವು ಇವತ್ತೇನ್ ಮಾಡಕ್ ಹೊರಟಿದ್ದೇವೆ? ವೀರಶೈವ ಮಹಾಸಭಾದ ಅಧ್ಯಕ್ಷರಿಗೆ ನಾನು ಪ್ರಶ್ನೆ ಮಾಡ್ತೇನೆ, ಶಾಮನೂರ್ ಶಿವಶಂಕರಪ್ಪನವರು ಚರ್ಚೆ ಮಾಡಬೇಕಲ್ಲ, ನೀವು ಕೂಡ್ರಿ, ಇಲ್ಲಾಂದ್ರೆ ನಮ್ಮನ್ನ ನೀವು ಕೂಡ್ರಿ, ನಾನು ಹೇಳ್ತೀನಿ. ನಮ್ಮನ್ನು ಕರೆದಿದ್ರೆ ನಾ ಮಾತಾಡ್ತಾ ಇದ್ದೀನಿ, ಬಸವಣ್ಣನ ಬಗ್ಗೆ ಮಾತಾಡೋದು ನಿಮ್ಕಿನ ಹೆಚ್ಚಿಂದ ನನಗೆ ಅಧಿಕಾರ ಇದೆ, ನೀವು ಕೂತ್ಕೊಳ್ರಿ, ನೀವು ಕೂತ್ಕೊಳ್ರಿ. ಇಲ್ಲ ಅಂದ್ರೆ ನಮ್ಮನ್ನು ಕರಿಬಾರ್ದಿತ್ತು. ನಾವು ನೀವು ನಮ್ದಾದ್ಮೇಲೆ ನೀವು ಮಾತಾಡ್ರಿ, ಏನ್ ಹೇಳ್ಬೇಕಾಗಿದೆ ನಮ್ದಾದ್ಮೇಲೆ ನೀವು ಮಾತಾಡ್ರಿ, ನೀವು ನಮ್ದಾದ್ಮೇಲೆ ಮಾತಾಡ್ರಿ. ನೀವು ಯಾರಿಗೂ ಹಾದಿ ತಪ್ಪಿಸ್ಲತ್ತಿಲ್ಲ, ನೀವು ಕೂತ್ಕೊಳ್ರಿ. ಚರ್ಚೆ ಮಾಡಕ್ಕೆ ಕೂತಿದ್ದೀವಿ ನಾವು.
ಎಸ್, ಸದ್ಯ ಬಹಿರಂಗ ವೇದಿಕೆಯಲ್ಲೇ ಈ ರೀತಿಯಾದಂತಹ ಕಿತ್ತಾಟ ಆಗಿದೆ. ವೀರಶೈವ ಮತ್ತು ಲಿಂಗಾಯತ ಸಂಘರ್ಷ. ಬಸವ ಜಯಂತಿಯ ಕಾರ್ಯಕ್ರಮದಲ್ಲಿ ಕಲಬುರಗಿಯಲ್ಲಾಗಿರುವಂತಹ ಅಸಮಾಧಾನದ ಕಿಚ್ಚಿದು. ಅಂದ್ರೆ ವೇದಿಕೆಯಲ್ಲಿ ಮಾಜಿ ಶಾಸಕರಾಗಿರುವಂತಹ ರಾಜ್ಕುಮಾರ್ ಪಾಟೀಲ್ ಅವರು ಹೇಳಿಕೆ ಕೊಡ್ತಾರೆ, ಕೂಡಿ ಮಾಡಿದ್ರೆ ಎರಡೂ ಕೂಡ ಸಮುದಾಯದಲ್ಲಿ ಒಂದಿಷ್ಟು ಅಸಮಾಧಾನ ಆಗುತ್ತೆ. ಹಾಗಾಗಿ ಪ್ರತ್ಯೇಕವಾಗಿ ಒಂದು ಕಡೆ ರೇಣುಕಾಚಾರ್ಯವರ ಪರವಾಗಿ ಅಂದ್ರೆ ಅವರು ಸ್ಥಾಪನೆ ಮಾಡಿದ್ರು ಅನ್ನೋದು, ಮತ್ತೊಂದು ಕಡೆಯಲ್ಲಿ ಬಸವಣ್ಣ ಅವರ ಜಯಂತಿಯ ಕಾರ್ಯಕ್ರಮ ಬೇರೆ ಬೇರೆಯಾಗಿ ಮಾಡಬೇಕು. ಒಟ್ಟಿನಲ್ಲಿ ವೀರಶೈವ ಲಿಂಗಾಯತ ಧರ್ಮದ ನಡುವೆ ಹಿಂದಿನಿಂದಲೂ ಕೂಡ ಸಾಕಷ್ಟು ಅಸಮಾಧಾನಗಳಿತ್ತು. ಬಟ್ ಈಗ ಮತ್ತೆ ಮುನ್ನೆಲೆಗೆ ಬಂದಿದೆ. ಆ ನಿಟ್ಟಿನಲ್ಲಿ ಬಹಿರಂಗ ವೇದಿಕೆಯಲ್ಲೇನೆ ಈ ರೀತಿಯಾದಂಥ ಅಸಮಾಧಾನ, ಜಗಳ, ಕಿತ್ತಾಟಕ್ಕೆ ಕಾರಣ ಆಗುತ್ತೆ. ಆ ಹೊತ್ತಿನಲ್ಲಿ ಒಂದಿಷ್ಟು ಅದನ್ನ ತಡೆಯುವಂತ ಕೆಲಸವೂ ಕೂಡ ವೇದಿಕೆಯಲ್ಲಿರುವಂಥ ನಾಯಕರು ಮಾಡ್ತಾರೆ. ಜೊತೆಯಲ್ಲಿ ಜನಪ್ರತಿನಿಧಿಗಳು ಕೂಡ ಅದೇ ವೇದಿಕೆಯಲ್ಲಿರ್ತಾರೆ. ಅಂದ್ರೆ ರಾಜ್ಯದಲ್ಲಿ ಈಗಾಗಲೇ ಒಂದಿಷ್ಟು ಅಸಮಾಧಾನ ಇದೆ, ಇಡೀ ನಮ್ಮ ಸಮುದಾಯವನ್ನ ಒಡೆಯುವಂತ ಕೆಲಸಗಳು ಮಾಡ್ತಿದ್ದಾರೆ ಅನ್ನುವಂಥ ಮಾತುಗಳು ಬರುತ್ತೆ. ಇಟ್ನಲ್ಲಿ ಅಲ್ಲಿ ಬಹಳ ಪ್ರಮುಖವಾಗಿ ನಾವು ಗಮನಿಸಬೇಕಾಗಿರುವಂಥದ್ದು ಅಂದ್ರೆ ಮಾಜಿ ಶಾಸಕರಾಗಿರುವಂಥ ರಾಜ್ಕುಮಾರ್ ಪಾಟೀಲ್ ಅವರ ಹೇಳಿಕೆಗಳು ವಿರೋಧ ವ್ಯಕ್ತವಾಗುತ್ತೆ. ಈ ವೇದಿಕೆ ಅಲ್ಲ, ಈ ಬಗ್ಗೆ ಮಾತನಾಡೋದು ಬೇಡ ಅನ್ನೋ ನಿಟ್ಟಿನಲ್ಲಿ ಚಿಂಚೋಳಿಯಲ್ಲಿ ನಡೆದಂಥ ಬಸವ ಜಯಂತಿಯ ಕಾರ್ಯಕ್ರಮದಲ್ಲಿ ಈ ರೀತಿಯಾದಂಥ ಪರ ವಿರೋಧ ಚರ್ಚೆ ಶುರುವಾಗುತ್ತೆ. ಸದ್ಯ ಕೇಂದ್ರ ಸರ್ಕಾರದಿಂದ ಜಾತಿ ಗಣತಿ ನಡೀತಾ ಇದೆ, ಪ್ರತ್ಯೇಕವಾಗಿ ನೋಡೋದು ಬೇಡ ಒಂದ್ ಕಡೆ, ಜೊತೆಲಿ ಒಳಪಂಗಡಗಳು ವೀರಶೈವ ಲಿಂಗಾಯತ ಸಮಾಜ ಅಂತ ಬರೆಸ್ಬೇಕು, ಜೊತೆಲಿ ಈ ಮೂಲಕವಾಗಿ ಬೇರೆ ಬೇರೆ ರೀತಿಯಂತ ಕಿತ್ತಾಟ ಕಾರಣ ಆಗತ್ತೆ ಅನ್ನುವಂಥ ಮಾತು ಬರ್ತಿದ್ದಂತೆ ಈ ಬಗ್ಗೆ ವೇದಿಕೆಯಲ್ಲಿ ಮಾತನಾಡೋದು ಬೇಡ. ಆ ನಿಟ್ಟಿನಲ್ಲೇ ವೀರಶೈವ ಲಿಂಗಾಯತ ಧರ್ಮ ಎಲ್ಲವೂ ಕೂಡ ಒಂದೇ, ಕೆಲವರು ನಮ್ಮನ್ನು ಒಡೆಯುವಂತ ಪ್ರಯತ್ನ ಮಾಡ್ತಿದ್ದಾರೆ. ಈ ನಿಟ್ಟಿನಲ್ಲೇ ಒಳ ಜಗಳಗಳು, ಒಳ ಕಿತ್ತಾಟಗಳು ಎಲ್ಲವಕ್ಕೂ ಕೂಡ ಇದು ಸಾಕ್ಷಿ ಆಗ್ತಿದೆ. 2A ಮತ್ತು 3A ಅಂತ ವಿಂಗಡಿಸಿ ಅಲ್ಪಸಂಖ್ಯಾತರನ್ನಾಗಿ ಮಾಡ್ತಿದ್ದಾರೆ ನಮ್ಮನ್ನ. ನಿರಂತರವಾಗಿ ಆಳುವಂತ ತಾಕತ್ತಿರೋದು ವೀರಶೈವ ಲಿಂಗಾಯತರಿಗೆ, ಅದರದ್ದು ಒಡಿತಿದ್ದಾರೆ. ರಾಜ್ಯದಲ್ಲಿ ಗಮನಿಸೋದಾದ್ರೆ ಮುಸ್ಲಿಮರು ಬಹುಸಂಖ್ಯಾತರನ್ನೋದಾಗಿ ಹೇಳ್ತಾರೆ, ಬಟ್ ಅವರಿಗೆ ಅಲ್ಪಸಂಖ್ಯಾತ ಸ್ಟೇಟಸ್ ಯಾಕೆ ಅನ್ನೋದಾಗ ನಾನು ಸರ್ಕಾರಕ್ಕೆ ಕೇಳ್ತೀನಿ, ನಾನು ಪ್ರಶ್ನೆ ಮಾಡ್ತೀನಿ ಅನ್ನೋದಾಗಿನೇ ಬಹಿರಂಗ ವೇದಿಕೆಯಲ್ಲೇ ಮಾಜಿ ಶಾಸಕರಾಗಿರುವಂಥ ರಾಜ್ಕುಮಾರ್ ಪಾಟೀಲ್ ಅವರ ಬಗ್ಗೆ ಹೇಳಿಕೆ ಕೊಡುವಂಥ ಸಂದರ್ಭದಲ್ಲೇ ಅಲ್ಲಿ ಆಕ್ರೋಶಗಳನ್ನ ಹೊರಗಾಕ್ತಾರೆ. ವೇದಿಕೆಯಲ್ಲಿರುವಂಥ ಸಮುದಾಯದ ನಾಯಕರು ಮಾತು ನಿಲ್ಲಿಸಿ, ಬೇಡ, ಈ ಮಾತುಗಳು ಈ ವೇದಿಕೆಗೆ ಸೂಕ್ತವಾದಂಥದ್ದಲ್ಲ. ಈ ಮೂಲಕವಾಗಿ ಬಹಿರಂಗ ವೇದಿಕೆಯಲ್ಲೇ ಚಿಂಚೋಳಿಯಲ್ಲಿ ನಡೆದಂಥ ಬಸವ ಜಯಂತಿ ಕಾರ್ಯಕ್ರಮದಲ್ಲಿ ಪರ ವಿರೋಧ ಆಕ್ರೋಶಗಳು ವ್ಯಕ್ತವಾಯಿತು. ಎಸ್, ಈ ಬಗ್ಗೆ ಮಾತನಾಡೋದಕ್ಕೆ ರಾಜ್ಕುಮಾರ್ ತಿಲ್ಕೂರ್ ಬಿಜೆಪಿಯ ಮುಖಂಡರು ನಮ್ಮ ಜೊತೆ ಜಾಯ್ನ್ ಆಗ್ತಿದ್ದಾರೆ. ಸರ್ ನಮಸ್ಕಾರ.
ನಮಸ್ಕಾರ ಸರ್, ನಮಸ್ಕಾರ.
ಸರ್, ಮತ್ತೆ ಈಗ ವೀರಶೈವ ಲಿಂಗಾಯತ ಧರ್ಮದ ಈ ಒಳಜಗಳ ಅಥವಾ ಅಸಮಾಧಾನ ಈ ರೀತಿಯಾಗಿ ಹೊರಗೆ ಹಾಕಿದ್ದಾರೆ ಚಿಂಚೋಳಿಯ ಕಾರ್ಯಕ್ರಮದಲ್ಲಿ, ನಿಮ್ಮ ರಿಯಾಕ್ಷನ್ ಏನ್ ಸರ್ ಈ ಬಗ್ಗೆ?
ಅಲ್ಲ, ಅದೇ ಇವತ್ತೇನಾಗಿದೆ, ಬಸವಣ್ಣನವರ ಹೆಸರ ಮೇಲೆ ವೀರಶೈವ ಲಿಂಗಾಯತ ಧರ್ಮವನ್ನ ಯಾರು ಕೂಡ ಒಡಿಲಿಕ್ಕೆ ಯಾರಿಗೂ ಕೂಡ ಅಧಿಕಾರ ಇಲ್ಲ.
ಹ್ಮ್ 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 ಹ್ಮ್
ಇವತ್ತು ವೀರಶೈವ ಲಿಂಗಾಯತ ಎಲ್ಲರನ್ನ ತೆಗೆದುಕೊಂಡು ಹೋಗ್ತಕ್ಕಂಥ ಮಹಾನ್ ಧರ್ಮ ಇದು. ಹಾಗಾಗಿ ವೀರಶೈವ ಲಿಂಗಾಯತ ಒಂದು ಧರ್ಮ ಪ್ರಾಚೀನ ಕಾಲದಿಂದ ಬಂದಂಥದ್ದು. ಅದು ಕಾಲಕ್ರಮೇಣದಲ್ಲಿ ಅಣ್ಣ ಬಸವಣ್ಣನವರು ಅದರಲ್ಲಿ ಕೆಲವೊಂದು ಬದಲಾವಣೆಗಳನ್ನ, ಕ್ರಾಂತಿಕಾರಿಕವಾದಂಥ ಬದಲಾವಣೆಗಳನ್ನ ತಂದ್ರು, ಮೂಢನಂಬಿಕೆಗಳನ್ನ ದೂರ ಮಾಡಿದ್ರು. ಆದ್ರೆ ಇವತ್ತು ಕೆಲವು ಜನ ಬರೀ ಬಸವಣ್ಣನ ಹೆಸರನ್ನು ಹೇಳಿ ಸನಾತನ ಧರ್ಮವನ್ನ ಬೈಯುವಂಥದ್ದು ಮತ್ತು ಆದಿ ಜಗದ್ಗುರು ರೇಣುಕಾಚಾರ್ಯರು ಇರ್ಲೇ ಇಲ್ಲ, ಅದೊಂದು ಕಲ್ಪನೆ ಅನ್ನುವಂಥ ಮಾತುಗಳನ್ನ ಆಡ್ತಾ ಇರುವಂಥದ್ದು, ಇದೊಂದು ಹುಚ್ಚುತನದ ಪರಮಾಧಿಕಾರ ಅನ್ನುವಂಥ ಸಂದರ್ಭದಲ್ಲಿ ವ್ಯಕ್ತಪಡಿಸಿದೆ. ಇವತ್ತು.
ಕರ್ನಾಟಕದಲ್ಲಿ ವೀರಶೈವ ಲಿಂಗಾಯತರು ಬಹುಸಂಖ್ಯಾತರು ಇದ್ರೂ ಕೂಡ ಸರ್ಕಾರ ಮತ್ತು ರಾಜಕೀಯ ಪಕ್ಷಗಳು ಇವತ್ತು ವೀರಶೈವ ಲಿಂಗಾಯತ ಧರ್ಮವನ್ನ ಕೆಲವೊಬ್ಬರಿಗೆ 2A ಕೆಲವೊಬ್ಬರಿಗೆ 3A ಅನ್ನುವಂಥದನ್ನ ಕಲ್ಪಿಸಿಕೊಟ್ಟು ಇದನ್ನು ಹೊಡಿತಕ್ಕಂಥ ಹುನ್ನಾರವನ್ನ ಮಾಡ್ತಾ ಇದ್ದಾರೆ. ಇದು ವೀರಶೈವ ಲಿಂಗಾಯತ ಧರ್ಮವನ್ನು ಹೊಡಿತಕ್ಕಂಥ ರಾಜಕೀಯ ಪಕ್ಷಗಳಿಗೆ ಬಸವಣ್ಣನ ಅನುಯಾಯಿಗಳು ಬಲಿಯಾಗಬಾರ್ದು ಅನ್ನುವಂಥದ್ದು ನಮ್ದು ವಾದ. ಯಾಕೆ ಅಂದ್ರೆ ಬಸವಣ್ಣನವರು ಒಂದು ಕಡೆ ವಿಶ್ವಗುರು ಬಸವಣ್ಣ ಅಂತ ಹೇಳ್ಬೇಕಾದ್ರೆ ವಿಶ್ವದಲ್ಲಿರುವಂತ ಎಲ್ಲ ಜಾತಿ ಸಮುದಾಯಗಳಿಗೆ ಗೌರವಿಸುವಂತ ಪರಿಪಾಠವನ್ನ ಹಾಕೊಳ್ಬೇಕು. ನಾವು ಕೆಲವರನ್ನ ತೆಗಳ್ತಕ್ಕ ನಮ್ಮ ಇಷ್ಟ ಅಂತಕ್ಕಂಥದ್ದು ಯಾವತ್ತೂ ಕೂಡ ಬಸವಣ್ಣನವರು ಕೂಡ ಎಲ್ಲೂ ಹೇಳಲಿಲ್ಲ. ಆದ್ರೆ ಕೆಲವು ವಿಚಾರಧಾರೆಗಳನ್ನ ಬಸವಣ್ಣ ಹೇಳಿದ್ರು. ಅವರೆಲ್ಲರನ್ನ ಜೊತೆಗೆ ತಗೊಂಡೋಗಿ ಬಸವಣ್ಣನವರು ವಿಶ್ವಗುರು ಆಗ್ಬೇಕು ಅನ್ನುವಂಥದ್ದೇ ನಮ್ಮ ವಾದ ಇದೆ. ಆದ್ರೆ ಇವರು ಲಿಂಗಾಯತ ಅನ್ನುವಂಥ ಹೆಸರಿನ ಮೇಲೆ, ಬಸವಣ್ಣನ ಹೆಸರಿನ ಮೇಲೆ ಬೇಳಿ ಬೇಯಿಸ್ಕೊಳ್ಳುವಂತ ಕೆಲಸ, ರಾಜಕಾರಣ ಮಾಡ್ತಕ್ಕಂಥ ಕೆಲಸ ಏನ್ ಮಾಡ್ತಾ ಇದ್ದಾರೆ, ಇದು ಸಲ್ಲುದಲ್ಲ ಅನ್ನುವಂಥ ಮಾತನ್ನ ನಾನು ಹೇಳ್ತೇನೆ. ಮತ್ತು ಹಾಗೆ
ಸರ್, ಹಂಗಾದ್ರೆ ಈಗ ಸದ್ಯ ನಿಮ್ಮದೇ ಸಮುದಾಯದ ಕಾರ್ಯಕ್ರಮದಲ್ಲಿ ನಿಮ್ಮ ಮಾತಿಗೆ ಅಸಮಾಧಾನ ವ್ಯಕ್ತವಾಗ್ತಿದೆ ಅಂತಂದ್ರೆ ಇದ್ರಲ್ಲಿ ಯಾರು ಸರ್ ಬೇಳೆ ಬಯಸ್ಕೊಂತ ಇರೋದು?
ಕೆಲವೊಬ್ರು ನೋಡಿ, ಇವತ್ತು ನಾನು ಅದನ್ನೇ ಹೇಳಿದೆ. ಇವತ್ತು ನೋಡಿ, ವೀರಶೈವ ಮಹಾಸಭಾದ ಅಧ್ಯಕ್ಷರು ಕೂಡ ಇವರು ಒಂದು ಕಡೆ ಹೇಳ್ಬೇಕಾಗಿತ್ತು, ಅಣ್ಣ ಬಸವಣ್ಣನವರ ಜಯಂತಿಯಲ್ಲಿಯೂ ನಾವು ಆದಿ ಜಗದ್ಗುರು ರೇಣುಕಾಚಾರ್ಯರನ್ನ ಗೌರವಿಸಬೇಕು ಮತ್ತು ಆದಿ ಜಗದ್ಗುರು ಜಯಂತಿಯಲ್ಲಿಯೂ ಕೂಡ ಬಸವಣ್ಣನವರನ್ನ ಗೌರವಿಸಬೇಕು ಅನ್ನೋಂಥದ್ದು. ಆದ್ರೆ ವೀರಶೈವ ಮಹಾಸಭಾದ ಅಧ್ಯಕ್ಷರು ಶಾಮನೂರು ಶಿವಶಂಕರಪ್ಪನವರು ಇಲ್ಲಿ ದ್ವಂದ್ವವಾದಂತ ಹೇಳಿಕೆಯನ್ನು ಕೊಡ್ತಾರೆ. ಬಸವ ಜಯಂತಿಯವರು ತಮ್ಮ ಪಾಡಿಗೆ ಬಸವ ಜಯಂತಿಯನ್ನ ಆಚರಿಸಲಿ, ಆದಿ ಜಗದ್ಗುರು ರೇಣುಕಾಚಾರ್ಯರ ಜಯಂತಿಯನ್ನ ಅವ್ರು ತಮ್ಮ ಪಾಡಿಗೆ ಅವರು ಆಚರಿಸಲಿ ಅನ್ನುವಂತ ಮಾತನ್ನು ಹೇಳ್ಬಾರ್ದು. ಇಲ್ಲಿ ನಮ್ಗೆ ಜಗದ್ಗುರುಗಳೂ ಬೇಕು, ಇಲ್ಲಿ ನಮ್ಗೆ ಬಸವಣ್ಣನ ಅನುಯಾಯಿಗಳು ಬೇಕು. ಎಲ್ಲರನ್ನು ಕೂಡ್ಕೊಂಡು ಹೋದ್ರೇನೆ ಇವತ್ತು ವೀರಶೈವ ಲಿಂಗಾಯತ ಒಂದಾಗಿರ್ಲಿಕ್ಕೆ ಸಾಧ್ಯ ಇದೆ. ಇವತ್ತು ಜಾತಿ ಸಮೀಕ್ಷೆಗಳು ನಡೀತಾ ಇದ್ದಾವೆ. ಆ ಜಾತಿ ಸಮೀಕ್ಷೆಗಳಲ್ಲೂ ಕೂಡ ಯಾವುದೇ ಒಳಪಂಗಡಗಳೇನಿದಾವೆ, ಅದು ಬಸವಣ್ಣನ ಅನುಯಾಯಿಗಳಿರ್ಲಿ, ಶೈವವನ್ನ ಪದ್ಧತಿಯನ್ನ ಪರಿಪಾಲಿಸ್ತಕ್ಕಂಥ ವೀರಶೈವರಿರ್ಲಿ, ವೀರಶೈವ ಮತ್ತು ಲಿಂಗಾಯತ ಮತ್ತು ಅದರ ಒಳಪಂಗಡಗಳೆಲ್ಲವೂ ಕೂಡ ಒಂದೇ. ಅದು ವೀರಶೈವ ಲಿಂಗಾಯತ ಧರ್ಮದ ಒಳಪಂಗಡಗಳು ಅನ್ನುವಂಥ ಹೇಳಿಕೆಗಳು ಕೊಡ್ಬೇಕಾಗಿತ್ತು. ಇವತ್ತು ವಿಪರ್ಯಾಸ
ಸರ್, ಹಂಗಾದ್ರೆ ನೀವಿವಾಗ ಹೇಳ್ತಿದ್ದೀರಾ ಎಲ್ಲವೂ ಕೂಡ ಒಗ್ಗೂಡ್ಕೊಂಡು ಹೋಗ್ಬೇಕು ಅಂತ. ಆದ್ರೆ ನಿಮ್ಮಲ್ಲೇ ಇಷ್ಟೊಂದು ಒಳಜಗಳ ಇದೆ, ಮತ್ತೊಂದು ಕಡೆಯಲ್ಲಿ ವರದಿಗಳು ಯಾವಾಗ ಬರುತ್ತೆ ಜಾತಿ ಗಣತಿಗೆ ನಿಮ್ಮಲ್ಲೇ ವಿರೋಧಗಳು ವ್ಯಕ್ತವಾಗ್ತಿದೆ. ಸರಿ ಆಗುತ್ತಾ ಸರ್ ಇದು? ಬ್ರೇಕ್ ಬೀಳುತ್ತೆ ಇವೆಲ್ಲದಕ್ಕೂ?
ಖಂಡಿತ ಸರಿಯಾಗುತ್ತೆ. ಸರಿಯಾಗದೇ ಇದ್ರೆ ನಾವು ಇದನ್ನ ರಾಜ್ಯ ಮಟ್ಟದಲ್ಲಿ ದೊಡ್ಡ ಪ್ರಮಾಣದಲ್ಲಿ ಹೋರಾಟವನ್ನು ಮಾಡಲಿಕ್ಕೆ ನಾವು ಸಿದ್ಧರಿದ್ದೇವೆ. ಈಗಾಗಲೇ ವಿರಕ್ತ ಮಠದ ಪ್ರಮುಖರ ಜೊತೆಗೂ ನಾನು ಮಾತಾಡಿದ್ದೇನೆ ಮತ್ತು ಜಗದ್ಗುರುಗಳ ಜೊತೆ ಕೂಡ ಮಾತಾಡಿದ್ದೇನೆ. ಇದರ ಇನಿಷಿಯೇಟಿವ್ ವೀರಶೈವ ಮಹಾಸಭಾ ತಗೊಳ್ಬೇಕಾಗಿತ್ತು. ಎಲ್ಲೋ ಇದರ ಇನಿಷಿಯೇಟಿವ್ ತಗೊಳ್ಳಲ್ಲಿ ವೀರಶೈವ ಮಹಾಸಭಾ ಎಡವುತ್ತಾ ಇದೆ ಅಂತ ನನಗೆ ಅನ್ನಿಸ್ತಾ ಇದೆ. ಶಂಕರ್ ಬಿದ್ರಿ ಅವರು ಅದರ ಒಂದು ನೇತೃತ್ವ ತಗೊಳ್ಳಿಕ್ಕೆ ಸಿದ್ಧರಾಗಿದ್ರು. ಆದ್ರೆ ವೀರಶೈವ ಮಹಾಸಭಾದ ತನ್ನ ಒಂದು ಕಪಿಮುಷ್ಟಿಯಲ್ಲಿ ಇಟ್ಕೊಂಡಿರುವಂತ ಕೆಲವು ಜನರು ಇದನ್ನ ವೀರಶೈವ ಲಿಂಗಾಯತ ಬೇರೆ ಬೇರೆ ಅನ್ನೋ ರೀತಿನಲ್ಲಿ ಮಾಡೋದಕ್ಕೆ ಹೊರಟಿದಾರಲ್ಲ, ಹಿಂದಿನ ಕಾಂಗ್ರೆಸ್ ಸರ್ಕಾರ ಕೂಡ ಅದನ್ನೇ ಮಾಡಿತ್ತು. ಈಗಿನ ಇರುವಂತ ಕಾಂಗ್ರೆಸ್ ಸರ್ಕಾರ ಕೂಡ ಅದರಲ್ಲಿರುವಂತ ಕೆಲವು ಪ್ರಮುಖರು ಮತ್ತೆ ಇದನ್ನು ಒಡೆದು ಬೇಳೆ ಬೇಯಿಸ್ತಕ್ಕಂಥ, ಅಂದ್ರೆ ವೀರಶೈವ ಲಿಂಗಾಯತರು ಒಗ್ಗಟ್ಟಾಗಬಾರ್ದು ಅನ್ನೋ ನಿಟ್ಟಿನಲ್ಲಿ. ಯಾಕೆ ಅಂದ್ರೆ ಕಾಂಗ್ರೆಸ್ಗೆ ಅದು ಒಡೆದಾಳುವ ನೀತಿನೇ ಯಾವತ್ತಿನಿಂದ ಬಂದದ್ದು.
ಸರ್, ಜೊತೆಲಿ ಈಗ ಸಮುದಾಯದವರು ಒಳಗಡೆ ನೋಡ್ತಿದ್ರೆ ಸ್ವತಃ ಸ್ವಾಮೀಜಿಯವರೇ ಜೊತೆಲಿ ಮಾಡೋದು ಬೇಡ, ಒಗ್ಗೂಡ್ಕೊಂಡು ಎರಡು ಜಯಂತಿ ಅಂತಿದ್ದಾರೆ. ಇಷ್ಟೆಲ್ಲ ಇರುವಾಗ ಹೆಂಗ್ ಸರ್ ಬರುತ್ತೆ ಒಗ್ಗಟ್ಟು ಅನ್ನೋದು ಸಮುದಾಯದಲ್ಲಿ?
ಯಾವ ಸ್ವಾಮೀಜಿಗಳು ಹೇಳಿಲ್ಲ ರೀ, 90% ಸ್ವಾಮಿಗಳು ಜೊತೆಗೆ ಇದ್ಕೊಂಡೇ ಮಾಡಬೇಕು, ಸಮಾಜವನ್ನು ಒಗ್ಗೂಡಿಸ್ಕೊಂಡು ಹೋಗ್ಬೇಕು ಅನ್ನುವಂಥ ಮಾತನ್ನು ಹೇಳಿದ್ದಾರೆ. ಅಲ್ಲೊಬ್ರು ಇಲ್ಲೊಬ್ರು ಇರ್ತಾರ್ರಿ ಕೆಲವೊಬ್ರು, ಅವರು ಈ ಸಮಾಜವನ್ನ ಬಗ್ಗೆ ಅವರಿಗೆ ಕಳಕಳಿ ಇಲ್ಲ, ಸಮಾಜದ ಒಗ್ಗೂಡಿಕೆ ಬಗ್ಗೆ ಕಳಕಳಿ ಇಲ್ಲ ಅಂತ ಯಾರೋ ಒಬ್ಬರಿಬ್ಬರು ಮಾತುಗಳನ್ನ ಕೇಳಿ ಸಮಾಜವನ್ನು ಒಡಿತಕ್ಕಂಥ ಪ್ರಯತ್ನ ಆಗ್ಬಾರ್ದು.
ಸರ್, ಅಂತಂದ್ರೆ ನಿಮ್ ಪ್ರಕಾರ ಈಗ 90% ಎಲ್ಲವೂ ಕೂಡ ಸರಿ ಇದೆ, ಬಟ್ ಆ 10% ಹೆಂಗ್ ಸರಿ ಆಗೋದು?
90%
ಸ್ವಾಮೀಜಿಗಳು, ಸಮುದಾಯದವರು, ಜೊತೆಯಲ್ಲಿ ಜನಪ್ರತಿನಿಧಿಗಳು ಎಲ್ಲರೂ ಇದ್ದಾರೆ, ಈ ಒಗ್ಗಟ್ಟು ಹೆಂಗ್ ಬರುತ್ತೆ ಅಂತ?
ಇದಕ್ಕೆ ನಾವು ಮತ್ತೆ ಪ್ರಯತ್ನಗಳನ್ನು ಮಾಡ್ಬೇಕಾಗತ್ತೆ. ಹಿಂದೆ ಬಸವಣ್ಣನವರು ಅದನ್ನೇ ಪ್ರಯತ್ನ ಮಾಡಿದ್ರು ನೋಡಿ. ಬಸವಣ್ಣನವರು ಎಲ್ಲರನ್ನ ಯಾರು ಕುಲ ಕುಲ ಅಂತ ಹೊಡೆದಾಡ್ಬೇಡಿ ಅಂತ ಹೇಳಿದ್ರು. ಎಲ್ಲ ಕುಲಕ್ಕೊಬ್ಬ ಶರಣರನ್ನ ಕರ್ಕೊಂಡ್ ಬಂದು ಅಲ್ಲಿ ಅವರ ಅನುಭವ ಮಂಟಪದಲ್ಲಿ ಇಟ್ಕೊಂಡ್ರು. ಅವ್ರು ಯಾವತ್ತೂ ಕೂಡ ವೀರಶೈವ ಧರ್ಮದ ವಿರುದ್ಧ ಮಾತಾಡಿಲ್ಲ ರೀ. ಇವ್ರಿಗೆ ತಿಳ್ಕೊಳ್ಳೋರಿಗೆ ತಪ್ಪು ಕಲ್ಪನೆ ಇದೆ. ದೇಹವೇ ದೇಗುಲ ಅಂತಂದ್ರೆ ಅರ್ಥ ಏನು? ಯಾರಿಗೆ ದೇವಸ್ಥಾನಕ್ಕೆ ಹೋಗಕ್ಕಾಗೋದಿಲ್ವೋ ಅವರು ಲಿಂಗ ಪೂಜೆಯನ್ನ ಮಾಡಿ ಅನ್ನುವಂತ ಒಂದು ಸಾಕ್ಷಾತ್ಕಾರವನ್ನು ಕೊಟ್ಟರೆ ಹೊರತಾಗಿ ಅವ್ರು ಎಲ್ಲೂ ಕೂಡ ದೇವ್ರ
ಸರ್, ಖಂಡಿತ ಖಂಡಿತ ಇವಾಗ ನೀವು ಹೇಳ್ತಿದ್ದೀರಲ್ಲ, ಇದು ಖಂಡಿತ ಹೌದು. ಬಟ್ ಆದ್ರೆ ಸರ್, ನಿಮ್ಮದೇ ಕಾರ್ಯಕ್ರಮ, ನಿಮ್ಮದೇ ವೇದಿಕೆ, ನಿಮ್ಮದೇ ಸಮುದಾಯ ವೇದಿಕೆಯಲ್ಲಿ ನೀವು ಮಾತನಾಡುವಂತ ಸಂದರ್ಭದಲ್ಲೇ ನಿಮ್ಮ ಬೆಂಬಲಕ್ಕೆ ಅಲ್ಲೇ ವಿಜಯಾನಂದ ಕಾಶಪ್ಪನವರಿದ್ರು, ಸಾಗರ್ ಖಂಡ್ರೆ ಅವರಿದ್ರು, ಬೇರೆ ಬೇರೆ ನಿಮ್ಮ ಸಮುದಾಯದ ನಾಯಕರು ಯಾರೂ ಕೂಡ ಮಾತನಾಡಿಲ್ಲಲ್ಲ ಸರ್ ನಿಮ್ಮ ಪರವಾಗಿ.
ಅಲ್ಲ, ನಮ್ ಬೆಂಬಲಕ್ಕಿದ್ದಂಗೆ ಅವ್ರು ಮಾತಾಡಿ ಕೇಳಿ, ನೀವು ವಿರೋಧನೂ ಕೂಡ ಮಾತಾಡಿಲ್ಲ ತಾನೇ ಅವರು.
ಹಾಗಾದ್ರೆ ಒಗ್ಗಟ್ಟು ಎಲ್ಲಿಂದ ಬರುತ್ತೆ
ಪರವಾಗಿ ಮಾತಾಡಿಲ್ಲ ಅಂದ್ರೆ ಅರ್ಥ ಏನು? ಏನು ವಿರೋಧ ಮಾಡಿದ್ರ? ಇಡೀ ರಾಜ್ಯದಲ್ಲಿ ಇದ್ರ ಬಗ್ಗೆ ಚರ್ಚೆ ನಡೀತಾ ಇದೆ. ನನ್ನ ಜೊತೆಗೆ ಎಲ್ಲ ಜಗದ್ಗುರುಗಳು ಕೂಡ
ಸರ್? ಹಾಗಾದ್ರೆ ಸಮುದಾಯದ ನಾಯಕರು ಬೆಂಬಲಕ್ಕೆ ನಿಂತ್ಕೊಳ್ಳೋಕೆ ಧೈರ್ಯ ಇಲ್ವಾ, ಮಾತನಾಡದೆ ಸುಮ್ಮನಿರ್ತಾರಂತಂದ್ರೆ?
ಕೆಲವು ರಾಜಕಾರಣಕ್ಕೋಸ್ಕರ ಅವ್ರು ಹಂಗ್ ಮಾಡ್ತಾರ್ರಿ. ಇವತ್ತೇನಾಗ್ಬಿಟ್ಟಿದೆ, ಬಸವಣ್ಣನವರನ್ನ ಸಾಂಸ್ಕೃತಿಕ ರಾಜ ಇದನ್ನ ಮಾಡಿದೀವಿ, ರಾಯಭಾರಿ ಮಾಡಿದೀವಿ ಅಂತ ಕೈ ತೊಳ್ಕೊಂಡಿರುವಂತ ಈ ಕಾಂಗ್ರೆಸ್ ಸರ್ಕಾರ ಅದ್ರ ಲಾಭವನ್ನ ಪಡೆಯಕ್ ಹೊರಟಿದೆ. ಅದೇ ಹೇಳಿದ್ರಲ್ಲ,
ಸರ್, ಹಾಗಾದ್ರೆ ಸರ್ ಈ ಮಾತನ್ನು ಗಮನಿಸ್ತಾ ಇದ್ರೆ ರಾಜಕೀಯ ಸಮುದಾಯಕ್ಕಿಂತ ರಾಜಕೀಯನೇ ಇಲ್ಲಿ ಹೆಚ್ಚಾಗುತ್ತಾ ಸಮುದಾಯಕ್ಕಿನ್ನೂ ಆಗಿ?
ಖಂಡಿತ ಕೆಲವೊಬ್ರು ರಾಜಕಾರಣವೇ ಹೆಚ್ಚು ಅಂತ ತಿಳ್ಕೊಂಡಿದ್ದಾರೆ. ಅದಕ್ಕೆ ನಾನು ಕೆಲವೊಬ್ಬರಿಗೆ ವಿನಂತಿ ಮಾಡ್ತೇನೆ, ರಾಜಕಾರಣವನ್ನು ಮೀರಿ ಸಮಾಜವನ್ನು ಕಟ್ತಕ್ಕಂಥ ಕೆಲಸ ನಾವು ಮಾಡ್ಬೇಕಾಗಿದೆ ಇವತ್ತು. ಹಾಗಾಗಿ ಅದಕ್ಕೆ ಸಂದರ್ಭ ಬಂದ್ರೆ ನಮ್ಗೆ ಜನ ಹೇಳಿದ್ರೆ ನಾವು ರಾಜಕಾರಣವನ್ನು ಬಿಟ್ಟು ಸಮಾಜವನ್ನು ಕಟ್ಟಲಿಕ್ಕೆ ನಾವು ತಯಾರಾಗಿದ್ದೀವಿ. ಸಮಾಜ ಮತ್ತು ರಾಜಕಾರಣ ಎರಡೂ ಮಾಡಕ್ ಹೊರಟಿದಾರಲ್ಲ, ಅವರಿಂದ ಈ ಸಮಾಜ ಘಾತಕ ಕೆಲಸಗಳು ನಡೀತಾ ಇದೆ.
ಸರ್, ಹಾಗಾದ್ರೆ ಯಾರು ಸರ್ ನೀವು ಅವಾಗಿಂದ ಹೇಳ್ತಾ ಇದ್ದೀರಾ ನೀವು 10% ಮಾತ್ರ ಬ್ಯಾಲೆನ್ಸ್ ಇದೆ, ಒಂದಿಷ್ಟು ಜನ ಬೇಳೆ ಅಂದ್ರೆ, ಹಾಗಾದ್ರೆ ಯಾರು ಸರ್ ಅದು?
ಅಲ್ಲ ನೋಡಿ, ನಿಮ್ಗೆಲ್ಲ ಗೊತ್ತಿದೆ, ಮಾಧ್ಯಮದ ಸ್ನೇಹಿತರಿಗೆ ಗೊತ್ತಿದೆ, ಜನರಿಗೆ ನೋಡ್ತಾ ಇದ್ದಾರೆ. ಯಾರು ರಾಜಕಾರಣವನ್ನು ಮೈಗೂಡಿಸ್ಕೊಂಡು ಈಗ ಹೇಳದ್ನಲ್ಲ ನಾನು ಹೇಳ್ದಲ್ಲ, ವೀರಶೈವ ಲಿಂಗಾಯತ ಮಹಾಸಭಾನೇ ತಪ್ಪು ಮಾಡಿದೆ ಮೊದಲನೇದಾಗಿ.
ನೀವು ಹೇಳ್ಬಿಡಿ ಸರ್, ನಿಮ್ ಬಾಯಿಂದನೇ ಬಂದ್ರೆ, ಯಾಕಂದ್ರೆ ಅಷ್ಟೊಂದು ಅಸಮಾಧಾನ ಇದೆ, ನಿಮ್ಮದೇ ಸಮುದಾಯ, ನಿಮ್ಮದೇ ವೇದಿಕೆ.
ಏನ್ ನೋಡಿ, ನಮ್ಮ ವೀರಶೈವ ಲಿಂಗಾಯತ ಸಮಾಜ ಮಹಾಸಭಾ ಏನಿದೆ, ಇದು ಎರಡು ಕಣ್ಣುಗಳು ಇದಕ್ಕೆ. ಒಂದು ಆದಿ ಜಗದ್ಗುರು ರೇಣುಕಾಚಾರ್ಯರು, ಆ ನಂತರ ಅಣ್ಣ ಬಸವಣ್ಣನವರು. ಇವರನ್ನು ಬೇರೆ ಬೇರೆ ಮಾಡಕ್ ಹೊರಟಿರುವಂತ
ಸರ್, ಹಾಗಾದ್ರೆ ಈಗ ಬಹಳ ಸ್ಪಷ್ಟವಾಗಿ ಒಂದು ಗೊತ್ತಾಗ್ತಾ ಇದೆ. ಹೀಗಾದ್ರೆ ಶಾಮನೂರು ಶಿವಶಂಕರಪ್ಪರವ್ರು ತಪ್ಪು ಮಾಡಿದಾರಾ, ಈಶ್ವರ್ ಖಂಡ್ರೆ ಅವ್ರು ತಪ್ಪು ಮಾಡಿದಾರಾ, ಅವ್ರು ಯಾರು ಕೂಡ ಬೆಂಬಲಕ್ಕೆ ನಿಲ್ತಾ ಇಲ್ವಾ
ಖಂಡಿತ ಅವ್ರು ತಪ್ಪು ಮಾಡಿದ್ದಾರೆ, ಖಂಡಿತ ಅವ್ರು ತಪ್ಪು ಮಾಡಿದ್ದಾರೆ. ಅವರು ಆದಿ ಜಗದ್ಗುರು ರೇಣುಕಾಚಾರ್ಯರು ಮತ್ತು ಅಣ್ಣ ಬಸವಣ್ಣನವರನ್ನು ಜೊತೆಗೆ ತಗೊಂಡು ಹೋಗ್ಬೇಕು, ಮತ್ತು ಪಂಚಪೀಠದ ಜಗದ್ಗುರುಗಳು ಮತ್ತು ವಿರಕ್ತರನ್ನು ಜೊತೆಗೆ ತಗೊಂಡು ಹೋಗ್ಬೇಕು. ಅವರಿಗೆ ಇವೆರಡು ಜೊತೆಗೆ ತಗೊಂಡು ಹೋಗಕ್ ಆಗೋದಿಲ್ಲ ಅಂದ್ರೆ ವೀರಶೈವ ಮಹಾಸಭಾದ ಅಧ್ಯಕ್ಷರಾಗಿ ಕಾರ್ಯದರ್ಶಿಗಳಾಗಿ ಅವ್ರಿಗೆ ಮುಂದುವರಿತಕ್ಕಂಥ ನೈತಿಕ ಹಕ್ಕಿಲ್ಲ ಅವರಿಗೆ. ಇಡೀ ಸಮಾಜವನ್ನು ಜೊತೆಗೆ ತಗೊಂಡು ಹೋಗ್ತಕ್ಕಂಥದ್ದು. ಮತ್ತು ಯಾರಾದ್ರೂ ತಪ್ಪು ಮಾಡಿದ್ರೆ
ಸರ್? ಹಾಗಾದ್ರೆ ಈಗ ಸಮುದಾಯವನ್ನ ಮುನ್ನಡೆಸ್ಕೊಂಡು ಹೋಗುತ್ತಂತಂದ್ರೆ ರಾಜೀನಾಮೆಗೆ ಆಗ್ರಹಿಸ್ತೀರಾ ಸರ್? ಈ ಸಮುದಾಯ ಈಗ ಇಷ್ಟೊಂದು ಕಿತ್ತಾಟ ಆಗ್ತಿದೆ
ಖಂಡಿತ ಒಂದು ವೇಳೆ ಎರಡೂ ಜೊತೆಗೆ ತಗೊಂಡು ಹೋಗ್ಲಿಕ್ಕೆ ಯಾರಿಂದ ಆಗೋದಿಲ್ವೋ ಅವ್ರಿಗೆ ವೀರಶೈವ ಮಹಾಸಭಾದಲ್ಲಿ ಮುಂದುವರಿಲಿಕ್ಕೆ ಯಾರು ಕೂಡ ಅಧಿಕಾರ ಕೊಟ್ಟಿಲ್ಲ. ಇವತ್ತು ನಾವು ಕೂಡ ಹೇಳ್ತೇವೆ, ನಮ್ಗೆ ಜಗದ್ಗುರುಗಳು ಬೇಕು ಮತ್ತು ವಿರಕ್ತ ಮಠದ ಪಂಚ ಅವರು ಕೂಡ ಬೇಕು, ಆದಿ ಜಗದ್ಗುರು ರೇಣುಕಾಚಾರ್ಯರು ಬೇಕು, ಬಸವಣ್ಣನವರು ಅನುಯಾಯಿಗಳು ಬೇಕು. ಎಲ್ಲರನ್ನ ಜೊತೆಗೆ ತಗೊಂಡು ಹೋಗ್ತಕ್ಕಂಥ ಮಹಾಸಭಾ ನಮಗ್ ಬೇಕೇ ಹೊರತಾಗಿ ಬೇರೆ ಬೇರೆ ಅನ್ನುವಂಥ ಮಹಾಸಭಾದ ಅವಶ್ಯಕತೆ ನಮಗಿಲ್ಲ. ಹಿಂದೆ ಮಹಾಸಭಾದ ಒಂದು ಸ್ಥಾಪನೆ ಆದಂತ ಸಂದರ್ಭದಲ್ಲಿ ಅವ್ರ ಕಲ್ಪನೆಯೇ ಇದಾಗಿತ್ತು, ಯಾರು ಆದಿ ಜಗದ್ಗುರು ಮತ್ತು ಬಸವಣ್ಣನ ಹೆಸರ ಮೇಲೆ ಕಿತ್ತಾಟ ಮಾಡಬಾರ್ದು ಅನ್ನುವಂಥದ್ದೇ ಈ ವೀರಶೈವ ಮಹಾಸಭಾದ ಒಂದು ಸಂಸ್ಥಾಪಕರ ಕನಸಾಗಿತ್ತು. ಆ ಕನಸನ್ನ ನನಸು ಮಾಡೋಂಥವ್ರೆ ಅಲ್ಲಿ ಕೂತ್ಕೋಬೇಕು ಹೊರತಾಗಿ ಮತ್ತೆ ಅದರಲ್ಲಿ ವಿರೋಧಾಭಾಸಗಳ ಮಾತಾಡುವಂಥವ್ರು ಅಲ್ಲಿ ಕೂರ್ತಕ್ಕಂಥ ಅವಶ್ಯಕತೆ ಇಲ್ಲ ಅನ್ನುವಂಥ ಮಾತನ್ನ ನಾವು ಹೇಳ್ತೇವೆ.
ಸರ್. ಜೊತೆಯಲ್ಲಿ ಸರ್, ಅವರೇ ಈಗ ಈ ರೀತಿಯಾದಂಥ ತಾರತಮ್ಯ, ಈ ರೀತಿಯಾದಂಥ ಒಳಜಗಳಕ್ಕೆಲ್ಲ ಕಾರಣ ಆಗ್ತಿದ್ರೆ ಇಷ್ಟು ದಿನ ಹೆಂಗ್ ಸರ್ ಸಹಿಸ್ಕೊಂಡ್ರಿ ಇದನ್ನೆಲ್ಲ ಅಂತ
ಇಲ್ಲ, ಯಾವತ್ತೂ ಸಹಿಸ್ಕೊಂಡಿಲ್ಲ. ಎಲ್ಲೆಲ್ಲಿ ವೇದಿಕೆಗಳು, ಎಲ್ಲೆಲ್ಲಿ ನಾವು ನಮ್ಮ ಸಮಾಜದ ವೇದಿಕೆಗಳಲ್ಲೂ ಹೇಳಿದ್ದೇವೆ, ಮಠ ಮಂದಿರಗಳ ವೇದಿಕೆಗಳು. ಇಷ್ಟು ದಿವಸ ನಾವು ಒಳಗೆ ಹೇಳ್ತಿದ್ವಿ, ಈಗ ಅವಕಾಶ ಸಿಕ್ಕಿತ್ತು ಹೊರಗಡೆ ಹೇಳಿದ್ದೇವೆ, ಅದು ಎಲ್ಲ ಕಡೆಗೂ ಬರ್ತಾ ಇದೆ ಅಷ್ಟೇ. ಈಗ ನಾವು ಅವತ್ತೇ
ಸರ್? ಹಾಗಾದ್ರೆ ಮುಂದಿನ ದಿನದಲ್ಲಿ ಮಹಾಸಭೆಯಲ್ಲಿ ಮಹಾ ಬದಲಾವಣೆ ಖಂಡಿತವಾಗಿ ಆಗುತ್ತಾ?
ಖಂಡಿತ ಅವ್ರು ಬದಲಾವಣೆ ಆಗದೇ ಇದ್ರೆ ಪರ್ಯಾಯವಾಗಿ ನಾವು ವೀರಶೈವ ಲಿಂಗಾಯತವನ್ನ ಉಳಿಸ್ತಕ್ಕಂಥ ಹೋರಾಟಕ್ಕೆ ನಾವು ಧುಮುಕ್ತೇವೆ. ಎಲ್ಲ ಮಠಾಧೀಶ
ಪರ್ಯಾಯವಾಗಿ ಎಲ್ಲಾದ್ರೂ ಮಹಾಸಭಾ ಹುಟ್ಕೊಳ್ಳುತ್ತಾ ಇದರಿಂದ, ಈ ಅಸಮಾಧಾನದಿಂದ?
ನಾವು ಮಹಾಸಭಾ ಉಟ್ಕೊಳ್ಬೇಕು ಅಂತ ಹೇಳೋದಿಲ್ಲ, ಮಹಾಸಭಾದ ತಪ್ಪು ನಿರ್ಣಯಗಳ ವಿರುದ್ಧ ನಮ್ಮ ಹೋರಾಟ ಇದೆ.
ಸರ್, ಹಾಗಾದ್ರೆ ಇದಕ್ಕೆ ಯಾರು ಸರ್ ನೇತೃತ್ವವನ್ನು ವಹಿಸ್ಕೊಂತಾರೆ? ಯತ್ನಾಳ್ ಅವರು ವಹಿಸ್ಕೊಂತಾರಾ?
ಇಲ್ಲ, ಅವ್ರ ಬಗ್ಗೆ ಅವರು ಇದರಲ್ಲಿ ಬಂದೇ ಇಲ್ಲ ಪಾಪ, ಅವ್ರ ಹೆಸರು ಯಾಕೆ ತಗೊಳ್ತೀರಿ? ಇದು ಚರ್ಚೆ ಪ್ರಾರಂಭ ನಾವು ಮಾಡಿದ್ದೇವೆ. ಇದಕ್ಕೆ ಎಲ್ಲ ಜಗದ್ಗುರುಗಳದ್ದು ಸಪೋರ್ಟ್ ಇದೆ, ಅನೇಕ ವಿರಕ್ತ ಮಠದ ಮಠಾಧೀಶರದ್ದು ಸಪೋರ್ಟ್ ಇದೆ ಮತ್ತು ಇಡೀ ರಾಜ್ಯಾದ್ಯಂತ ಜನ ಫೋನ್ ಮಾಡಿ ಹೇಳ್ತಾ ಇದ್ದಾರೆ ಇದರ ಅವಶ್ಯಕತೆ ಇದೆ, ನಾವು ಜೊತೆ ಜೊತೆಯಾಗಿ ಹೋಗ್ಬೇಕು ಅನ್ನುವಂಥದ್ದು ಸಮಾಜದ ಹಿತದೃಷ್ಟಿಯಿಂದ. ಅವಶ್ಯಕತೆ ಬಂದ್ರೆ ರಾಜಕಾರಣವನ್ನ ನಾನು ತ್ಯಜಿಸಿ ಈ ಸಮಾಜವನ್ನ ಕಟ್ಟಲಿಕ್ಕೆ ನಾನೇ ಮುನ್ನಡಿಯನ್ನ ಇಡ್ತೇನೆ.
ಸರ್, ಹಾಗಾದ್ರೆ ಈಗ ರಾಜಕೀಯಕ್ಕೆ ಗುಡ್ ಬೈ ಹೇಳ್ತೀರಾ ಅಂತ?
ನಮ್ಮ ಸಮಾಜದವರು ಹೇಳಿದ್ರೆ ಅದನ್ನು ಗುಡ್ ಬೈ ಹೇಳಕ್ಕೂ ನಾವು ಸಿದ್ಧರಿದ್ದೇವೆ. ಸಮಾಜ ಕಟ್ಟಬೇಕು ಅನ್ನೋಂಥದ್ದು ಇಂಪಾರ್ಟೆಂಟು. ದ್ವಂದ್ವ ನಿಲುವುಗಳು ಬೇಡ, ರಾಜಕಾರಣಕ್ಕಾಗಿ ದ್ವಂದ್ವ ನಿಲುವುಗಳು ಬೇಡ.
ಸರ್, ಅಲ್ಲ, ಇಷ್ಟೆಲ್ಲ ಕಿತ್ತಾಟಗಳಿದೆ, ಅಸಮಾಧಾನ ಇದೆ, ನಿಮ್ ಜೊತೆ ಯಾರು ಸರ್ ನಿಲ್ತಾರೆ? ನಿಮ್ ಜೊತೆಗೆ, ನಿಮ್ಮ ಚಿಂತನೆಗೆ, ನಿಮ್ಮ ತತ್ವಕ್ಕೆ?
ಬಹಳ ಜನ ನಿಲ್ತಾರೆ. ಈಗಾಗ್ಲೇ ನಾನು ಹೇಳಿದೆ, ಇವತ್ತು ಎಲ್ಲ 5 ಜನ ಪಂಚಪೀಠದ ಜಗದ್ಗುರುಗಳು ನಮ್ಮ ಜೊತೆಗೆ ಮಾತಾಡಿದ್ದಾರೆ. ನೂರಾರು ಜನ ಮಠಾಧೀಶರು ನಿನ್ನೆಯಿಂದ ನಮ್ಮ ಜೊತೆಗೆ ಮಾತನಾಡಿದ್ದಾರೆ. ಸಾವಿರಾರು ಜನ, ಲಕ್ಷಾಂತರ ಜನ ವೀರಶೈವ ಸಮಾಜ, ಲಿಂಗಾಯತ ಸಮಾಜದ ಜನ ಫೋನ್ಗಳು ಮಾಡಿ ವಿಶ್ ಮಾಡ್ತಾ ಇದ್ದಾರೆ. ಇದು ಆಗ್ಲೇಬೇಕು ಅನ್ನುವಂತ ಮಾತುಗಳನ್ನು ಹೇಳಿದ್ದಾರೆ. ವಿರಕ್ತ ಮಠದ ಅನೇಕ ಜನ ಸ್ವಾಮೀಜಿಗಳು, ಬಸವ ಭಕ್ತರು ಕೂಡ ನಮ್ಮ ಜೊತೆಗೆ ಮಾತಾಡಿದ್ದಾರೆ.
ಸರ್, ಖಂಡಿತ ಖಂಡಿತ ಈಗ ನಿಮ್ ಜೊತೆ ಸಮುದಾಯದ ಜನರಿದ್ದಾರೆ, ಮಠಾಧೀಶರುಗಳಿದ್ದಾರೆ, ಹೌದು. ರಾಜಕೀಯ ನಾಯಕರು ಯಾರು ಬರ್ತಾರೆ? ಕಾಶಪ್ಪನವರು ಬರ್ತಾರಾ?
ಅಲ್ಲ ನೋಡಿ, ರಾಜಕಾರಣ ನಾನು ಅದೇ ಹೇಳಿದೆ, ರಾಜಕೀಯ ನಾಯಕರಿಂದಲೇ ಎಲ್ಲವೂ ಸಮಾಜಗಳು ನಡೆಯೋದಿಲ್ಲ.
ಮತ್ತೆ ರಾಜಕೀಯ ನಾಯಕರು ಬರ್ತಾರಾ?
ಯಾರು ಬಂದರೂ ನಡೆಯುತ್ತೆ ಈ ಸಮಾಜದ ಕೆಲಸಗಳು. ರಾಜಕಾರಣದ ಅಲ್ಲಿ ಮೆತ್ಕೊಂಡು ಕೂತ್ಕೊಳ್ಳೋಂಥವ್ರು ನಮ್ ಜೊತೆಗೆ ಬರದೇ ಇದ್ರು ಕೂಡ ಈ ಕಾರ್ಯ ನಡೆಯುತ್ತೆ, ನಿಲ್ಲೋದಿಲ್ಲ ಅನ್ನೋಂಥದ್ದನ್ನ ನಾನು ಹೇಳ್ತೇನೆ ಅಷ್ಟೇ.
ಸರ್, ಅಂದ್ರೆ ಎಲ್ಲರೂ ಕೂಡ ಸಪೋರ್ಟ್ ಮಾಡ್ತಾರೆ, ಸಮುದಾಯ ಇರುವಂತದ್ದು, ಜನ ಇರ್ಬೋದು, ಸ್ವಾಮೀಜಿಗಳಿರ್ಬೋದು, ಬಟ್ ರಾಜಕೀಯ ನಾಯಕರು ಎಲ್ಲಾದ್ರೂ ಸಾಥ್ ಕೊಟ್ಟಿಲ್ಲ ಅಂತಂದ್ರೆ ನಿಮ್ಮ ಏನ್ ತತ್ವ ಇದೆ, ಆಲೋಚನೆಗಳು, ಅದೆಲ್ಲಾದ್ರೂ ಸಕ್ಸಸ್ ಆಗುತ್ತಾ? ರಾಜಕೀಯ ನಾಯಕರು ಬೇಕೇ ಬೇಕಲ್ವಾ ಸರ್?
ಖಂಡಿತ ಆಗತ್ತೆ, ಎಲ್ಲ ಖಂಡಿತ ಆಗತ್ತೆ. ರಾಜಕಾರಣದ ನಾಯಕರ ಸಪೋರ್ಟ್ ಇಂದನೇ ಎಲ್ಲ ಆಗ್ಬೇಕು ಅಂತ ಏನಿಲ್ಲ. ಹಿಂದೆ ಯಾವ ರಾಜಕಾರಣ ಇತ್ತು ನಮ್ದು, 1000, 2000, 5000 ವರ್ಷಗಳಿಂದ ಇದು ನಡ್ಕೊಂಡ್ ಬಂದಿರಂತ ನಮ್ಮ ಪರಂಪರೆಗೆ ಯಾವುದೇ ರಾಜಕಾರಣ ಇರ್ಲಿಲ್ಲ. ಹಾಗಾಗಿ ರಾಜಕೀಯ ವ್ಯಕ್ತಿಗಳು ಎಲ್ಲ ಜೊತೆಗೆ ಇರ್ಬೇಕು ಅನ್ನೋಂಥದ್ದೇನಿಲ್ಲ. ಆದ್ರೆ ಯಾರ್ಯಾರು ರಾಜಕಾರಣಿಗಳು ಬಂದು ಇದಕ್ಕೆ ಸಪೋರ್ಟ್ ಮಾಡ್ತಾರೋ ಅದನ್ನ ನಾವು welcome ಮಾಡ್ತೇವೆ.
ಸರ್, ಹಾಗಾದ್ರೆ ನೀವು ಈಗ ಕಾಂಗ್ರೆಸ್ನವ್ರನ್ನ ಭೇಟಿ ಆಗ್ತೀರಾ?
ಖಂಡಿತ ಕಾಂಗ್ರೆಸ್ನವ್ರನ್ನು ಭೇಟಿ ಆಗ್ತೀವಿ,
ಅಂದ್ರೆ ನಿಮ್ಮ ಸಮುದಾಯದ ನಾಯಕರು, ಲಿಂಗಾಯತ ನಾಯಕರನ್ನ?
JDSನವ್ರನ್ನು ಭೇಟಿ ಆಗ್ತೀವಿ, ಭಾರತೀಯ ಜನತಾ ಪಾರ್ಟಿಯವ್ರನ್ನು ಭೇಟಿ ಆಗ್ತೀವಿ. ಎಲ್ಲಾ ಪಕ್ಷದ ಪ್ರಮುಖರು ನಮಗ್ ಬೇಕು.
ಸೊ ಹಾಗಾದ್ರೆ ನೀವೇ ಈಗ ಮುಂದಿನ ಹೋರಾಟದ ನೇತೃತ್ವವನ್ನ ವಹಿಸ್ಕೊಂತೀರಾ?
ಖಂಡಿತ ವಹಿಸ್ಕೊಳ್ತೀವಿ. ಜನ ಬಯಸಿದ್ರೆ, ನಮ್ಮ ಸಮಾಜದ ಜನ ಬಯಸಿದ್ರೆ ನಾವು ಅದನ್ನು ವಹಿಸ್ಕೊಳ್ಳಿಕ್ಕೆ ಸಿದ್ಧರಿದ್ದೀವಿ.
ಸೊ ಹಾಗಾದ್ರೆ ನಿಮ್ಮ ಮುಂದಿನ ಹೋರಾಟಗಳು ಏನಿರುತ್ತೆ? ಯಾರೆಲ್ಲ ಸಾಥ್ ಕೊಡ್ತಾರೆ ನಿಮ್ ಜೊತೆ?
ಅದನ್ನು ನಾವು ಈಗಾಗಲೇ ಚರ್ಚೆಗಳು ಪ್ರಾರಂಭ ಮಾಡಿದ್ದೇವೆ. ಆ ಚರ್ಚೆಗಳು ಮುಂದುವರೆದ ನಂತರ ತಮಗೆ ಗೊತ್ತಾಗತ್ತೆ. ಅದನ್ನ ಈಗಲೇ ಎಲ್ಲವನ್ನ ಹೇಳೋದಕ್ಕಾಗೋದಿಲ್ಲ. ನಾವು ವಿರಕ್ತರು ಮತ್ತು ಪಂಚಪೀಠದ ಜಗದ್ಗುರುಗಳ ಜೊತೆಗೆ ಮಾತುಕತೆಯನ್ನ ಪ್ರಾರಂಭ ಮಾಡಿದ್ದೇವೆ. ನಮ್ಮ ಮಾತುಕತೆಗಳು ಮುಗಿದ ನಂತರ ಅದರ ಬಗ್ಗೆ ನಿಮಗೆ ವಿವರವಾದಂತ ಹೇಳಿಕೆಗಳನ್ನ ನಾವು ಕೊಡ್ತೇವೆ.
ಸರ್, ಅಂದ್ರೆ ನಿಮ್ಮ ಮುಂದಿನ ಹೋರಾಟ ಶಾಮನೂರು ಶಿವಶಂಕರಪ್ಪರವ್ರನ್ನ ಸ್ಥಾನದಿಂದ ಕೆಳಗಿಳಿಸುವ ಮಟ್ಟಿನಲ್ಲಿ ನಡೆಯುತ್ತಾ ಹೇಗೆ ಅಂತ?
ಇಲ್ಲ, ಅವ್ರನ್ನ ಕೆಳಗಿಳಿಸೋದಲ್ಲ, ಅವರು ಎರಡೂ ಒಂದೇ, ಎರಡೂ ಇದು ಕಣ್ಣುಗಳು ಅನ್ನೋದನ್ನು ಒಪ್ಕೊಂಡು ಮುಂದೆ ನಡಿಬೇಕು ಅನ್ನೋದು ನಮ್ಮ ವಾದ. ಯಾರು ಒಪ್ಕೊಳ್ಳೋದಿಲ್ಲ ಅವ್ರ ಅಧಿಕಾರದಲ್ಲಿ ಮುಂದುವರಿಲಿಕ್ಕೆ ಇದಿಲ್ಲ, ಅಧಿಕಾರ ಇಲ್ಲ ಅಂತ ನಮ್ದು ಹೇಳ್ತೀವಿ ಅಷ್ಟೇ.
ಸೊ ಹಾಗಾದ್ರೆ ಅವ್ರು ಒಪ್ಕೊಂಡಿಲ್ಲ ಅಂತಂದ್ರೆ ಕೆಳಗಿಳಿಸೋದು ಶತಸಿದ್ಧ ಅಂತೀರಾ?
ಅದಕ್ಕೂ ಹೋರಾಟಗಳನ್ನ ನಾವು ಮಾಡ್ತೀವಿ. ಒಪ್ಕೊಂಡಿಲ್ಲ
ಎಸ್ ಸರ್,
ಅಂದ್ರೆ ಅದನ್ನ ಹೋರಾಟ ಮಾಡ್ಬೇಕಾಗತ್ತೆ ಖಂಡಿತ.
ಎಸ್, ಧನ್ಯವಾದಗಳು ಸರ್ ಇಷ್ಟೊತ್ತು Guarantee News ಜೊತೆ ಮಾತನಾಡಿರೋದಕ್ಕೆ.
ಅಂದ್ರೆ ನೋಡಿ, ನಾವು ಚೆನ್ನಾಗಿ
ಶಾಮನೂರು ಶಿವಶಂಕರಪ್ಪನವರು ಚರ್ಚೆ ಮಾಡಬೇಕಲ್ಲ, ನೀವು ಕೂಡ್ರಿ, ಇಲ್ಲ ಅಂದ್ರೆ ನಮ್ಮನ್ನ ನೀವು ಕೂಡ್ರಿ, ನಾನು ಹೇಳ್ತೀನಿ. ನಮ್ಮನ್ನ ಕರೆದಿದ್ರೆ ನಾ ಮಾತಾಡ್ತಾ ಇದ್ದೀನಿ, ಬಸವಣ್ಣನ ಬಗ್ಗೆ ಮಾತಾಡೋದು. ನಿಮ್ಕಿನ ಹೆಚ್ಚಿಂದ ನನಗೆ ಅಧಿಕಾರ ಇದೆ, ನೀವು ಕೂತ್ಕೊಳ್ರಿ, ನೀವು ಕೂತ್ಕೊಳ್ರಿ. ಇಲ್ಲ ಅಂದ್ರೆ ನಮ್ಮನ್ನ ಕರಿಬಾರ್ದಿತ್ತು. ನಾವು ನೀವು ನಮ್ದಾದ್ಮೇಲೆ ನೀವು ಮಾತಾಡ್ರಿ, ಏನ್ ಹೇಳ್ಬೇಕಾಗಿದೆ ನಮ್ದಾದ್ಮೇಲೆ ನೀವು ಮಾತಾಡ್ರಿ, ನೀವು ನಮ್ದಾದ್ಮೇಲೆ ಮಾತಾಡ್ರಿ. ನೀವು ಯಾರಿಗೂ ಹಾದಿ ತಪ್ಪಿಸ್ಲತ್ತಿಲ್ಲ, ನೀವು ಕೂತ್ಕೊಳ್ರಿ. ಚರ್ಚೆ ಮಾಡಕ್ಕೆ ಕೂತಿದೀವಿ ನಾವು, ಚರ್ಚೆ ಮಾಡಕ್ಕೇನೆ ಬಂದಿದ್ದೀವಿ.
ಇವತ್ತು ನೂರಾರು ಜಾತಿಗಳನ್ನೇನು ಕೇಳಿದಾಗ ಹೊಡೆದೋಡಿಸಿ ಕಾಯಕ ದಾಸೋಹ ಸಿದ್ಧಾಂತದ ಮೇಲೆ ಅತ್ಯಂತ ಸುಂದರವಾಗಿರ್ತಕ್ಕಂಥ ಸಮಾಜವನ್ನು ಕಟ್ಟಿದವರು 12ನೇ ಶತಮಾನದ ಬಸವಣ್ಣವರು. ಅದಕ್ಕಾಗಿ ಬಸವಣ್ಣವರಂದ್ರೆ ಒಂದು ಅದ್ಭುತವಾದಂಥ ಶಕ್ತಿ ಇದೆ. ಇವತ್ತು ಎತ್ತಲ್ಲ ಬಸವಣ್ಣ ಅಂದ್ರೆ. ಎಷ್ಟೋ ಜನ ಏನ್ ಮಾಡ್ತಾರೆ ಅಂದ್ರೆ ಬಸವಣ್ಣ ಅಂದ್ರೆ ಎತ್ತು, ಬಸವಣ್ಣ ಅಂದ್ರೆ ಹಾಗೆ ಹೀಗಂತಿದ್ದಾರೆ. ಬಸವಣ್ಣ ಏನ್ ಕೇಳಿದಾಗ ಈ ಸಮಾಜದಲ್ಲಿ ತುಳಿತಕ್ಕೆ ಒಳತಾಗಿರ್ತಕ್ಕಂಥ ಜನಗಳ ಎತ್ತಿರ್ತಕ್ಕಂಥ ಮಹಾನ್ ವ್ಯಕ್ತಿ ಯಾರಾದ್ರೆ ಅವರೇ ವಿಶ್ವಗುರು ಬಸವಣ್ಣವರು. ಅದಕ್ಕಾಗಿ ವಿಶ್ವಗುರು ಬಸವಣ್ಣವರು ಸಾಮಾನ್ಯವಾಗಿರ್ತಕ್ಕಂಥ ವ್ಯಕ್ತಿ ಅಲ್ಲ. ಬಸವಣ್ಣ ಅಂದ್ರೆ ಸಾಮಾನ್ಯ, ಯಾಕಂದ್ರೆ ಒಂದು ಕಡೆ ಚನ್ನಬಸವಣ್ಣವರು ಹೇಳ್ತಿದ್ದಾರೆ, ನಾನು ಹೇಳ್ತಕ್ಕಂಥ ಮಾತಲ್ಲ. ಚನ್ನಬಸವಣ್ಣವರು ಏನ್ ಹೇಳ್ತಾರೆ ಅಂದ್ರೆ ನೋಡಿ, ನಾವು ಚೆನ್ನಾಗಿ ಅರ್ಥ ಮಾಡಿಕೊಳ್ಳಬೇಕು. ಏನ್ ಹೇಳ್ತಾರೆ, 12ನೇ ಶತಮಾನದಲ್ಲಿ ಧರ್ಮಗುರು ಬಸವಣ್ಣವರು ಸಮಾನತೆಗಾಗಿ ಸಕಲ ಜೀವಾತ್ಮರಿಗೆ ಲೇಸನ್ಯ ಬಯಸಿ ಸಕಲರಿಗೆ ಲಿಂಗವನ್ನು ಕೊಟ್ಟಿರ್ತಕ್ಕಂಥ ಪುಣ್ಯಾತ್ಮ ಯಾರಿದ್ರೆ ಅವರೇ ವಿಶ್ವಗುರು ಬಸವಣ್ಣವರು. ಅದಕ್ಕಾಗಿ ಈ ನಿಟ್ಟಿನಲ್ಲಿ ನಾವೆಲ್ಲರೂ ಅರ್ಥ ಮಾಡಿಕೊಳ್ಳಬೇಕು. ನಾನು ರೇಣುಕಾಚಾರ್ಯ ಜಯಂತಿ ಮಾಡಲಿಕ್ಕೆ ಅಡ್ಡಿಯಿಲ್ಲ. ಇವತ್ತು ಬೇಕಾದಷ್ಟು ದೊಡ್ಡ ಪ್ರಮಾಣದಲ್ಲಿ ಕೇಳಿದಾಗ ನೀವು ಯುಗಮಾನೋತ್ಸವ ಮಾಡ್ರಿ, ಕಾರ್ಯಕ್ರಮ ಮಾಡ್ರಿ, ಏನು ಬೇಕಾದ ಮಾಡ್ರಿ. ಆದ್ರೆ ಬಸವಣ್ಣ ಅಂದ್ರೆ ಬಸವಣ್ಣನೇ ಬೇರೆ, ರೇಣುಕಾಚಾರ್ಯ ಜಯಂತಿ ಕೇಳಿದಾಗ ಆ ರೇಣುಕಾಚಾರ್ಯ ಬೇರೆ ಇದ್ದಾರೆ. ಅದಕ್ಕಾಗಿ ಅವರ ಉತ್ಸವನೂ ಮಾಡ್ರಿ, ಆದ್ರೆ ಬಸವಣ್ಣನ ಉತ್ಸವ ಮಾಡ್ರಿ. ಆದ್ರೆ ಎರಡೂ ಕೂಡಿ ಮಾಡ್ಲಿಕ್ಕೆ ಹೋಗಬೇಡಿ ದಯಮಾಡಿ. ಯಾಕಂದ್ರೆ ಸಮಾಜದಲ್ಲಿ ಗೊಂದಲ ಆಗ್ತದೆ ಎರಡು ಕೂಡಿ ಮಾಡಿದ್ರೆ. ಏನಾಗ್ತದ್ರೆ ಅವರು ಹೇಳ್ತಿದ್ದಾರೆ ನಾವು ವೀರಶೈವ ಧರ್ಮದ ಸ್ಥಾಪಕರು ಜಗದ್ಗುರು ರೇಣುಕಾಚಾರ್ಯರು ಅಂತ ಅವ್ರು ಹೇಳ್ತಿದ್ದಾರೆ. ನಾವೇನ್ ಹೇಳ್ತೀವಿ ಅಂದ್ರೆ 12ನೇ ಶತಮಾನದಲ್ಲಿ ಲಿಂಗಾಯತ ಧರ್ಮದ ಸ್ಥಾಪಕರು ಬಸವಣ್ಣ ಅಂತ ನಾವು ಹೇಳ್ತಿದ್ದೇವೆ. ಎರಡರಲ್ಲಿ ಗೊಂದಲ ಆಗೋದ್ರಿಂದ ಏನಾಗ್ತದೆ, ಈ ಗೊಂದಲ ನಿವಾರಣೆ ಆಗಬೇಕಾದ್ರೆ ಎಲ್ಲರೂ ಒಗ್ಗಟ್ಟಾಗಿ ನೀವು ವೀರಶೈವ ಧರ್ಮದ ಬಗ್ಗೆನೂ ಮಾತಾಡ್ರಿ, ಆದ್ರೆ ಲಿಂಗಾಯತರ ಬಗ್ಗೆ ಇದ್ರ ಬಗ್ಗೆನೂ ಮಾತಾಡ್ರಿ, ಆದ್ರೆ ಬೇರೆ ಬೇರೆ ಮಾಡ್ಬೇಕಂತ ಹೇಳಿ ನಾನು ಎಲ್ಲರಲ್ಲಿ ಕಳಕಳಿಯಿಂದ ವಿನಂತಿಯನ್ನು ಮಾಡ್ಕೊಡ್ತಿದ್ದೇನೆ. ನಮ್ಮ ರಾಜ್ಕುಮಾರ್ ತೆಲ್ಕೂರ್ ಅವರು ಈಗಾಗಲೇ ಪಾಟೀಲ್ರು ಹೇಳಿದ್ರು, ಅವ್ರು ಏನೇನೋ ಬೇರೆ, ಯಾಕಂದ್ರೆ ಇದು ಬಸವಣ್ಣವರ ಜಯಂತಿ, ಅವ್ರು ಹೇಳಿದ ಸಲುವಾಗಿ ನಾ ಏನ್ ಮಾಡ್ತೇನೆ ಅಂದ್ರೆ ಅವರ ಮಾತುಗಳನ್ನು ಖಂಡನೆ ಮಾಡ್ತಿದ್ದಾನೆ. ನಮ್ಮ ರಾಜ್ಕುಮಾರ್ ಪಾಟೀಲ್ ಅವ್ರಿಗೆ ಏನ್ ಕೇಳಿದಾಗ, ನಾವೇ ಉಳಿವೆಯಲ್ಲಿ ಏನು ಉಳಿವೆ ಕ್ಷೇತ್ರದಲ್ಲಿ ಏನು ಕೇಳಿದಾಗ ಅವರಿಗೆ ದೀಕ್ಷೆಯನ್ನು ಮಾಡಿದೆವು, ಕಾವಿ ಬಟ್ಟೆಯನ್ನು.
ಇಷ್ಟೊತ್ತು ನೀವು ನೋಡಿದ್ದು Guarantee News, ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.
Mummy says no ಮೊಟ್ಟೆ ಇನ್ ಸಮ್ಮರ್. ಮೊಟ್ಟೆ ಅಂತೂ ಪ್ರತಿ ಸೀಸನ್ ಅಲ್ಲೂ ಸೂಪರ್ ಹಿಟ್.
ಸೂಪರ್ ಸ್ಟಾರ್ ಇದು. ಚಳಿ ಇರ್ಲಿ, ಸೆಖೆ ಇರ್ಲಿ, ಸಂಡೇ ಇರ್ಲಿ, ಮಂಡೇ ಇರ್ಲಿ, ದಿನಾ ಮೊಟ್ಟೆ ಇರಲಿ.
ಏನ್ ತಿಂತೀಯ ಹೇಳು? ಸ್ವಿಗ್ಗಿಯಲ್ಲಿ 10 ನಿಮಿಷದೊಳಗೆ ಸಖತ್ ಫ್ರೆಶ್ ಆಗಿ ಬಂದ್ಬಿಡುತ್ತೆ.
10 ನಿಮಿಷದಲ್ಲಿ.